ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಪುತ್ತೂರು ತಾಲೂಕಿನ ತಿಂಗಳಾಡಿ ಹತ್ತಿರ ತ್ಯಾಗರಾಜ ಊರುಂಟಲ್ಲ ಸ್ನೇಹಿತರೆ, ಅಲ್ಲೇ ಹತ್ತಿರದಲ್ಲಿ ಕಡಮಜಲು Subhash Rai ಅವರ ಮನೆಯಲ್ಲಿದ್ದೇನೆ ಸ್ನೇಹಿತರೆ. ಇದು ಕೆದಂಬಾಡಿ ಗ್ರಾಮ ಆಗಿರ್ತದೆ. ಸಿರಿಮಜಲು Subhash Rai ಇವರು ಪ್ರಗತಿಪರ ಕೃಷಿಕರಾಗಿರ್ತಾರೆ. ಸಾಮಾನ್ಯ ಒಂದು 45 ಎಕರೆ ಜಾಗದಲ್ಲಿ ಇವರೊಂದು ಕೃಷಿಯನ್ನು ಒಂದು ಡೆವಲಪ್ ಮಾಡಿದ್ದಾರೆ. ಕೊಕ್ಕೋಕ್ಕೆ ಅಧಿಕವಾದಂತಹ ಬೇಡಿಕೆ ಉಂಟು ಸ್ನೇಹಿತರೆ. ಮೊದಲು 50 ರೂಪಾಯಿ ಇದ್ದಂತಹ ಕೊಕ್ಕೋಕ್ಕೆ ಇವತ್ತು 230 ರೂಪಾಯಿ ಗಡ್ಡಿ ದಾಟ್ತಾ ಉಂಟು ಈಗ. ಹಾಗೇನೆ ಅದರದ್ದೊಂದು ಕೊಕ್ಕವನ್ನು ಕೂಡ ಯಾವ ತರ ಡೆವಲಪ್ ಮಾಡುದು, ಹಾಗೇನೆ ಗೇರು ಬೀಜವನ್ನು ಯಾವ ತರ, ಆನಂತರ ಕೃಷಿಯನ್ನೆಲ್ಲ ಯಾವ ತರ ನಾವು ಬೆಳೆಸಬೇಕು, ಉಳಿಸಬೇಕು. ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಸಿಕ್ಕಿದೆ. ಕಡಮಾಜೆ Subhash Rai ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಗೊತ್ತುಂಟು ಸ್ನೇಹಿತರೆ. ಹಾಗೇನೆ ಇವತ್ತಿನ ವಿಡಿಯೋದಲ್ಲಿ ಕಡಮಾಜೆ Subhash Rai ಅವರ ಒಂದು ಕೃಷಿ ನೋಟವನ್ನು ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಕೆದಂಬಾಡಿ ಬೀಡು ಪಟ್ಟದ ಚಾವಡಿ ಪ್ರವೇಶ ದ್ವಾರ. ಈ ದ್ವಾರದ ಹತ್ತಿರವೇ ಇವರ ಮನೆ ಇರುವುದು ಸ್ನೇಹಿತರೆ.
ಆಗುದಿಲ್ಲ.
ಆಗುದಿಲ್ಲ,
ಪೂರ್ತಿ ಆಗ್ಬೇಕು.
ಊರಿದಾದ್ರೆ ಒಳ್ಳೇದು, ಮೇಂಟೆನೆನ್ಸ್ ಎಲ್ಲ ಎಂತ ಇರುದಿಲ್ಲ.
ಕೊಕ್ಕ ಒಳ್ಳೆ ರೇಟ್ ಅಲ್ಲ, ಮೊನ್ನೆ ಮಾರಿದ್ದೇನೆ 230ಕ್ಕೆ.
ಒಳ್ಳೆ ರೇಟ್ ಅಂತ ಈಗ 230.
ಒಂದು ವಾರ ವಾರ ಈಗ ಆಗ್ತಾ ಉಂಟು ನೋಡಿ ಮೊಕ್ಕ ಚೆನ್ನಾಗಿ.
ತುಂಬ ಒಳ್ಳೆ ಹಿಡಿತದೆ, ಒಳ್ಳೆ ಸೈಜ್ ಬರ್ತದೆ.
F1.
F1.
ಮತ್ತೆ ಪ್ರೂನಿಂಗ್ ಎಲ್ಲ ಚೆನ್ನಾಗಿ ಮಾಡ್ಬೇಕು ಪ್ರತಿ ಸಲ ಕ್ಲೀನ್ ಮಾಡಬೇಕು.
ಅದೇ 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 ಕ್ಲೀನ್ ಮಾಡಿದರೆ ಕರೆಕ್ಟ್ ಬರ್ತದೆ.
ಈ ಸಲ ಗೆಲ್ಲೆಲ್ಲ ಬಿಡಬೇಕು, ಅದು ಅಡಿಗೆ ಬಿಸಿಲು ಬಿಡಬೇಕು ಅದರ ದಂಡಿಗೆ.
ಅದೇ ಕರೆಕ್ಟ್
ಮತ್ತೆ ಅಡಿಕೆ ತೋಟದಲ್ಲಿ ನೆಡಬಾರ್ದು, ಅದರ ಇನ್ಕಮ್ ಕಡಿಮೆ ಆಗ್ತದೆ ನಮಗೆ.
ಕಡಿಮೆ ಆಗ್ತದೆ. ಅದೇ
ಮೇಯ್ನ್ ಇನ್ಕಮ್ ನಮ್ಮ ಅಡಿಕೆ.
ಅದು ಕೂಡ ಒಳ್ಳೇದಾಗುದಿಲ್ಲ, ಇದು ಕೂಡ ಸರಿ.
ನಾವು ಸೈಡ್ನಲ್ಲಿ ನೆಟ್ಟದು, ಮತ್ತೆ ತೆಂಗಿನ ತೋಟದಲ್ಲಿ ನೆಡ್ಬೋದು. ತೆಂಗಿಗೆ ಅಷ್ಟು ತೊಂದರೆ ಮಾಡೋದಿಲ್ಲ ಅದು, ಅಂದ್ರೆ ಗ್ಯಾಪ್ ಉಂಟಲ್ಲ.
ಮಾಡುದಿಲ್ಲ. ಮರ ದೊಡ್ಡದಾಗ್ತದೆ, ಇದು ಕರೆಕ್ಟ್ ಬರ್ತದೆ.
ನೋಡಿ ಈಗ ಈ ತರ ಪ್ರೂನಿಂಗ್ ಮಾಡಬೇಕು, ಅದರ ಗೆಲ್ಲು ಗೆಲ್ಲು ಕೊಕ್ಕೋ ಆಗ್ತದೆ.
10 ರೂಪಾಯಿ ಇದ್ದದ್ದು 230 ಬಂತು ಈಗ.
ಅದು ಪೂರ್ತಿ ನಿನ್ನೆ ಕೊಯ್ದಿದ್ದೇವೆ ನಾವು.
ಕೆದಂಬಾಡಿ ಗ್ರಾಮ ಅಲ್ಲ ಇಲ್ಲಿ?
ಕೆದಂಬಾಡಿ ಕೆದಂಬಾಡಿ. ಓ ನೋಡಿ, ಇದು ನೋಡಿ, ಅದೆಲ್ಲ ಫುಲ್ ಪ್ರೂನಿಂಗ್ ಆಗಿದೆ.
ಹೌದು.
ಕೊಯ್ಲಿಗೆ ಇದನ್ನು ಇದಕ್ಕೆ ಫಿಕ್ಸ್ ಮಾಡುದು.
ಹಾ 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 ಹಾ
ನಮ್ದೆಲ್ಲ ಟೆಕ್ನಿಕಲ್. 12 ಗೋಣಿ ಹಾಕ್ತೇವೆ ನಾವು.
ಸುಲಭ ಆಗ್ತದೆ,
ತಂದ ಹಾಗೆ ಗೋಡನ್ ಹೋಗ್ತದೆ.
ಖರ್ಚು ಕೂಡ ಕಡಿಮೆಯಲ್ಲಿ ಆಗ್ತದೆ.
ಗೊಬ್ಬರ ತಿರುಗಿಸ್ತಾ ಇರೋದು. ಅಲ್ಲಿ ಹೋಗುವಾಗ ರೆಡಿ ಆಗ್ತದೆ. ಇದು ಲಾಕ್ ಎಲ್ಲ ಈಗ ಓಡಿಸ್ಲಿಕ್ಕೆ ಆಗ್ತದೆ.
ಓಪನ್ ಮಾಡಿದ್ರೆ ಜಾಸ್ತಿ ಹಿಡಿತದೆ.
ಗೇರ್ ಬಿದ್ದದಲ್ಲಿಗೆ ಪುಷ್ಪ
ಇದು ಹೊಗೆ ಮನೆ.
ಹೊಗೆ ಮನೆ ಎರಡು ಉಂಟು. ಹೊಗೆ ಮನೆ ರಬ್ಬರ್ ಇದೆ ನೋಡಿ. ಇದನ್ನು ಸೀಸನ್ ಅಲ್ಲಿ 120 ಬರುವಾಗ ಇದಕ್ಕೆ 20 60, ಇದಕ್ಕೆ 60 ಆಗ್ತದೆ.
ಹಾ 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 ಹಾ
ಒಂದು ನಿಮಿಷ ಬೇಗ ನೋಡಿ ನೋಡಿ, ಹೊಗೆ ಓಪನ್ ಮಾಡ್ಲಿಕ್ಕಿಲ್ಲ.
ಹಾ
ನೀರಿನಲ್ಲಿ ಡಂಪ್ ಮಾಡ್ಬೇಕು ಅದು. ಚೆನ್ನಾಗಿ ಬಟ್ಟೆ ಒಗೆದಾಗಿ ಮಾಡಿ ಈಗ ಹಾಕ್ಬೇಕು. ನೀರು ಇದಕ್ಕೆ ಬಂದು ಬೀಳ್ತದೆ.
ಕ್ಲೀನ್ ಆಗ್ತದೆ.
ಈಗ ಅದು ಹೀಟ್ ಹಾಕಿ ಆಯ್ತಲ್ಲ, ಇದರಿಂದ ಹೀಗೆ ಬಂದು ಇಲ್ಲಿ ಬೀಳ್ತದೆ ಹೀಗೆ.
ಹೌದು. ಹಾ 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 ಕ್ಲೀನ್ ಆಗ್ತದೆ ಆಗ.
ಅದನ್ನು ನಾವು ಹೀಗೆ ಡಂಪ್ ಮಾಡಿ ಕ್ಲೀನ್ ಮಾಡಿ ಇಲ್ಲಿ ಹಾಕೋದು.
ನೀರೆಲ್ಲ ಹೋಗ್ತದೆ ಆಗ.
ನೀರಲ್ಲ, ಆಸಿಡ್ ಹೋಗ್ಬೇಕು ಅದರದ್ದು.
ಆಸಿಡ್
ಆಸಿಡ್ ಸ್ವಲ್ಪ ಕೂಡ ಅದರಲ್ಲಿ ಉಳಿಬಾರ್ದು. ಇದನ್ನು ಮತ್ತೆ ಸಂಜೆ ಇವತ್ತು ನಾವು ಒಳಗೆ ಹಾಕುದು. ನಾಳೆ ಪ್ರತಿದಿನ ತೆಗೆಯುವುದು ಒಂದೊಂದು 3 ದಿವಸ ಬೇಕು ಇದಕ್ಕೆ.
3 ದಿನ ಅದೇ.
ಅದು ಲೇಯರ್ ಮೇಲೆ ಮೇಲೆ ಹೋಗ್ತದೆ.
ಹಾ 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 ಹಾ
ಇದೊಂದು ವೈಜ್ಞಾನಿಕ ಸ್ಮೋಕ್ ಹೌಸ್ ಸೂಪರ್ ಇರುವಂತ ಇದರಲ್ಲಿ ಈಗಿನ ಟೆಕ್ನಾಲಜಿಯಲ್ಲಿ ಇದು ನಂಬರ್ 1.
ವೈಜ್ಞಾನಿಕ ಉಂಟು. ಹಾ ಎಷ್ಟು ಖರ್ಚಾಗ್ತದೆ ಇದಕ್ಕೆ?
ಅದರ 80,000 ರೇಟು ಪ್ರತಿ ವರ್ಷ ಹೆಚ್ಚಾಗ್ತಾ ಹೋಗ್ತಾ ಉಂಟು.
80,000.
ಕೋಳಿ ಸಾಕ್ತಾರೆ ಲೋಕಲ್.
ಹೌದು. ಹಾ ಹಾ ಹಾ
ಇದಕ್ಕೆಲ್ಲ ಸಂಜೆ ಬಂದು ಇದಕ್ಕೆ ಬರ್ತಾರೆ ಕೋಳಿಗಳು ಈ ಗೂಡುಗಳಿಗೆ.
ಗೂಡುಗಳಿಗೆ ಹೊರಗೆ ಬಿಡ್ಲಿಕ್ಕೆ ಉಂಟಾ? ಕೆಲವೊಂದು
ಹೋಗ್ತವೆ ಎಲ್ಲ ತೋಟಕ್ಕೆ, ಎಲ್ಲ ತೋಟದ ಲೋಕಲ್ ಊರಿನ ಕೋಳಿ ಹೋಗ್ತವೆ.
ಯಾವುದೆಲ್ಲ ಉಂಟು? ಊರಿದ್ದು ಮಾತ್ರ. ಹೌದು.
ಅಲ್ಲೆಲ್ಲ ಹೋಗಿದ್ದೇವೆ. ಈ ಸಂಜೆ ಬರ್ತವೆ ಇದರೊಳಗೆ. ಅದು ಒಂದೇ ಮರಿ ಮಾಡಿದ್ದೆ ಅಷ್ಟೇ.
ಒಂದೇ ಮರಿ ಅಲ್ಲ ಅದೇ
ಮೊನ್ನೊಂದು 8 ಮರಿ 7 ಮರಿ ಮಾಡಿದೆ.
7 ಮರಿ.
ಹೆಂಟೆ ಉಂಟು ಅಲ್ಲಿ ಒಂದು, ಅದರ ಮರಿಗಳೆಲ್ಲ ಅಲ್ಲೇ ಇರ್ತವೆ.
ಮತ್ತೆ ನಾವು ಮನೋಲಿ ಇದೆಲ್ಲ ಮಾಡ್ತೇವೆ ನೋಡಿ, ಒಂಥರ ದಪ್ಪ ಅಸ್ತ್ರವಲ್ಲ ಅಂತ ನೀವು ಕೇಳಿದ್ದೀರಲ್ಲ.
ಅದೇ.
ನೋಡಿ ಇಲ್ಲಿ ಅಲ್ಲಿ ಈಗ ಅಕ್ಕಿ ಬೇಯ್ತಾ ಉಂಟು, ಅದರ ಹಬೆ ಇಲ್ಲಿಗೆ ಬಂದು ನೋಡಿ, ಇದು ಇಲ್ಲಿಂದ ಮೇಲೆ ಹೋಗ್ತದೆ.
ಹಾಂ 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 ಹಾಂ
ನಿಮ್ಗೆ ಈಗ ಬೆಂಕಿ ಕಾಣ್ತದೆ ನೋಡು, ನೋಡಿ ನೋಡಿ ಬಗ್ಗೆ ನೋಡಿ, ಅಲ್ಲಿ ಬೆಂಕಿ ಕಾಣ್ತದೆ ನಿಮಗೆ,
ಅಲ್ಲಿ. ಹಾಂ ಹಾಂ ಹಾಂ
ಕಾಣ್ತದಾ? ಬಗ್ಗೆ ನೋಡಿ. ವಾರಕ್ಕೊಮ್ಮೆ ಕ್ಲೀನ್ ಮಾಡಬೇಕು.
ಹಾಂ
ಇದನ್ನು ಓಪನ್ ಮಾಡಿದರೆ
ಹಾಂ
ಹೊಗೆ ಆ ಕಡೆಗೆ ಹೋಗ್ತದೆ.
ಓಕೆ. ಹಾಂ
ಓಪನ್ ಮಾಡುವ ಹಾಗಿಲ್ಲ ಆ್ಯಕ್ಚುಲಿ. ಯಾವಾಗ ಓಪನ್ ಮಾಡೋದು? ಬೆಳಿಗ್ಗೆ ಬೇಗ. ನೋಡಿ, ಒಂದು ಸಣ್ಣ ಸೌದೆ ಇಟ್ಟು ಬಿಟ್ಟರೆ ಆಯ್ತು. ನೋಡಿ, ಇದು ಕಾಣ್ತಾ ಉಂಟಾ?
ಉರಿತಾ ಉರಿತಾ ಇರ್ತದೆ.
ಈ ಕಡೆಗೆ ಬರೋದೇ ಇಲ್ಲ ಅದರ ಇದು ಹಬೆ, ಹಬೆ ಮತ್ತು ಹೊಗೆ.
ಹಬೆ. ಹಾಂ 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 ಹೊಗೆ ಅದರ.
ಈ ನೋಡಿ, ಇಲ್ಲಿ ಅಕ್ಕಿ ಬೇಯ್ತಾ ಉಂಟಲ್ಲ ನೋಡಿ, ಇಲ್ಲಿ ಪದಾರ್ಥ ಆಗ್ತಾ ಉಂಟು ನೋಡಿ.
ಹೌದು ಹೌದು. ಹಾಂ ಹಾಂ ಅಕ್ಕಿ ಪದಾರ್ಥ ಉಂಟೆ 3 in 1 ಎಲ್ಲ
3 in 1 ಬೂದಿ ಇದು ನೋಡಿ, ಇಲ್ಲಿ ಬೀಳ್ತದೆ.
ಅದಕ್ಕೆ ಬೀಳ್ತಾ ಇರ್ತದೆ.
ಸ್ವಲ್ಪ ಬೀಳ್ತದೆ ಮತ್ತೆ ಹೊಗೆ ಎಲ್ಲ ಒಳಗೆ ಬರುದಿಲ್ಲಲ್ಲ. ನಾವು ಅಲ್ಲಿ ಟ್ಯಾಪ್ ಬಿಟ್ಟರೆ ಇದು ಬಿಸಿ ನೀರು ಒಂದು ಹೊರಗೆ ಸ್ಮೆಲ್ ಬರ್ತದೆ.
ಅದೇ.
ಇದು ಗೋಮೂತ್ರ ಸ್ಟಾಕ್ ಇಲ್ಲಿ.
ಗೋಮೂತ್ರ ಸಪ್ರೇಟ್ ಬರ್ತದೆ.
ಗೋಮೂತ್ರ ಸಪ್ರೇಟ್ ಇಲ್ಲಿಗೆ ಬರ್ತದೆ.
ಹಾಂ ಹಾಂ
ಇದಕ್ಕೆ ಸೆಗಣಿ ಹಾಕೋದು ಮೊದಲು, ಸೆಗಣಿ ಹಾಕಿ ಇದನ್ನು ತಿರುಗಿಸೋದು, ಮತ್ತೆ ಗೋಮೂತ್ರ ಅದಕ್ಕೆ ಹಾಕೋದು, ಮತ್ತೆ ಇದು ಗೇಟ್ ವಾಲ್ನಲ್ಲಿ ಬಿಡೋದು ಸ್ವಲ್ಪ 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 ಎಂಥದ್ದು ಸೆಗಣಿ ನೋಡಿ ಇದರೊಳಗೆ ಹೋಗ್ತದಲ್ಲ, ಇದು ಎಲ್ಲ ಕೋಳಿ ಬೀಳದಾಗೆ ಇಡುವುದು ನಾವು.
ಹಾಂ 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 ಹುಡಿ ಆಗ್ತದೆ. ಹಾಂ ಹಾಂ ಸೆಗಣಿ ಸೆಗಣಿ ನೀರು ಬಿಡುದು. ಹ್ಞೂ ಹ್ಞೂ ಹ್ಞೂ
4 ಬಟ್ಟಿ ಸೆಗಣಿ ಕೂಡ ಅಂಡರ್ ಗ್ರೌಂಡ್ ಅಲ್ಲಿ ಹೋಗ್ತದೆ. ಇದು ನಾವೇ ಎಲ್ಲ ಮಾಡಿದ್ದು.
ಗೋಮೂತ್ರ ಸಪ್ರೇಟ್ ಆಗಿ ಬರ್ತದೆ ಇದಕ್ಕೆಲ್ಲ.
ಅದು ಹಟ್ಟಿಯಿಂದಲೇ ಬರ್ತದೆ ಅಲ್ಲಿ, ಹೆಚ್ಚುದಲ್ಲಿ ಸ್ಲರಿ ಟ್ಯಾಂಕಿ ಹೋಗ್ತದೆ.
ಅಟ್ಟೆಯಿಂದಲೇ
ಇಲ್ಲಿ ಗೊಬ್ಬರ ಉತ್ಪಾದನೆ ಆಗ್ತದೆ, ಗೊಬ್ಬರ ಗ್ಯಾಸ್.
ಗೊಬ್ಬರ ಗ್ಯಾಸ್ ಇಲ್ಲಿ
ನೋಡಿ ಇಲ್ಲಿಗೆ ಸ್ಲರಿ ಬರ್ತದೆ, ಸ್ಲರಿ ಅದರ ದೂಡ್ತದಲ್ಲ ಅದು ಗ್ಯಾಸ್ ಉತ್ಪಾದನೆ ಆಗುವಾಗ ಅದನ್ನು ಇಲ್ಲಿಗೆ ದೂಡ್ತದೆ.
ಅದು. ಹಾಂ ಹೌದು, ಅದು
ಇದು ಸ್ಲರಿ
ಇಲ್ಲ, ಜಾಸ್ತಿ ಅದು ಆಚೆ ಹೋಗ್ತದೆ.
ಅಲ್ಲಿ ತೂತುಂಟಲ್ಲ.
ಹೌದು,
ಮತ್ತೆ ಇದನ್ನು ದಿನಕ್ಕೊಮ್ಮೆ ನಾವು ಹೇಗೆ ಕೈಪುಲು ಹಾಕಿ ಇದು ಮಾಡಬೇಕು, ಮಾಡಿದ್ರೆ ಒಳ್ಳೇದು.
ಮಗುಚಿದ್ರೆ
ಬೇರೆ ಇದರಲ್ಲಿ ಬೇಕಾದಷ್ಟು ಬರ್ತದೆ.
ಸಾಕಾಗ್ತದೆ ಅದೇ.
ಎರುವಿಗೆ ರಸ ಹಾಕಿದ್ರು ಭಯಂಕರ ಬರ್ತದೆ. ಇದು ನೋಡಿ ಹೀಗೆ ಒಳಗೆ ಹಾಕಿ ಒಮ್ಮೆ ದಿನಕ್ಕೊಮ್ಮೆ ಮಾಡಿದರೆ ಒಳ್ಳೇದು. ಇಷ್ಟೇ ಇರ್ತದೆ, ಒಳಗುಂಟು, ಇದು ಒಳಗೆ ಹೋಗುದಿಲ್ಲ ಅಷ್ಟೇ.
ಹಾಂ ಹಾಂ ಅಷ್ಟುಂಟು ಅದು ಇದು.
ಅಂಡರ್ ಗ್ರೌಂಡು ಸ್ಲರಿ ಅಲ್ಲಿ ಹೋಗ್ತದೆ ಟಾಂಕಿ.
ಹಾಂ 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 ಹಾಂ
ಹೂವಲ್ಲಿ ನೋಡಿ ಸ್ಲರಿ ಟಾಂಕಿ ಅಂತ ಆ ಕಡೆ ಉಂಟು ಈ ಟಾಂಕಿ.
ಹಾಂ ಸ್ಲರಿ ಟ್ಯಾಂಕ್ ಡೈರೆಕ್ಟ್ ಅಲ್ಲಿ ಇದು ಟ್ಯಾಂಕಿ
ಗೋಮೂತ್ರ ಎಲ್ಲ ಇದಕ್ಕೆ ಬರ್ತದೆ ಡೈರೆಕ್ಟ್.
ಡೈರೆಕ್ಟ್ ಬರ್ತದಾ? ಹಾಂ ಹಾಂ
ಗೋಮೂತ್ರ ಉಳಿದದ್ದಲ್ಲೆಲ್ಲ ದನ ತೊಳೆದದ್ದು ನೀರು ಅದು ಬಂದು ಬೀಳ್ತದೆ ನೋಡಿ.
ಹೌದು. ಹ್ಞೂ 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 ಹ್ಞೂ
ಮತ್ತು ಅದು ತೋರ ಪೈಪ್ ಉಂಟಲ್ಲ, ಅದರಿಂದ ಈಗ ಸ್ಲರಿ ಬರ್ತಾ ಹೋಗ್ತದೆ ನೋಡಿ ದಪ್ಪ.
ಹೌದು ಹೌದು, ಬರ್ತಾ ಇರ್ತದೆ ಎಷ್ಟೊತ್ತಿಗೂ,
ಮತ್ತು ಅದು ಅಲ್ಲಿ ಗ್ಯಾಸ್ ಉತ್ಪಾದನೆ ಆದ ತಕ್ಷಣ ದೂಡ್ತದೆ.
ಸ್ವಲ್ಪ ಕೂಡ ವೇಸ್ಟ್ ಆಗ್ಲಿಕ್ಕಿಲ್ಲ.
ಅದೇ ಒಂದು ಪಂಪ್ ನೋಡಿ, 3 HP motor ಅದು ತುಂಬ ಹೋಗ್ತದೆ ಫಾಸ್ಟ್.
ಹಾಂ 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 ಎಷ್ಟು ದಿನಕ್ಕೊಮ್ಮೆ ಸ್ಟಾರ್ಟ್ ಮಾಡ್ತೀರಿ ಇದು?
ಅದು ಫುಲ್ ಆಗುವಾಗ ಈಗ ನಿನ್ನೆ ಮೊನ್ನೆ ಬಿಟ್ಟಿದೆ, ಇಲ್ಲಿವರೆಗೆ ಬಂದರೆ ಅದು ಬಿಡ್ತೇವೆ, ಒಂದು ವಾರದಲ್ಲಿ ಫುಲ್ ಆಗ್ತದೆ.
ಎಷ್ಟು, ಒಂದು ವಾರ ಬೇಕಾ? ಫುಲ್ ಆಗ್ತದೆ.
ಇದನ್ನು ಮಾಡುದಿಲ್ಲ ಅಲ್ಲಿ. ಮತ್ತೆ ದನಕ್ಕೆ
ಬಾವಿ ಅದೆಲ್ಲ.
ಬೋರ್ ನೀರು ಕುಡಿಯುದಿಲ್ಲ ನಾವು. ಇದು ನೀರು ನಮ್ದೊಂದು ಟೆಕ್ನಿಕಲ್, ಮನೆಯೊಳಗೆ ಬರ್ತದೆ ಸೀದಾ ನೋಡಿ.
ಈ ನೀರ ಮೋಟರ್ ಸ್ಟಾರ್ಟ್ ಮಾಡಿದ ತಕ್ಷಣ
ಸೀದಾ ಮನೆಯೊಳಗೆ. ಅದೇ ಈಗ ನೀರು ಬೇಕು ಅಂತ ಆಗುವಾಗ ಕೊಡಪಾನ ತಗೊಂಡು ಬರಬೇಕಾಗಿಲ್ಲ. ಸ್ವಿಚ್ ಹಾಕಿದ್ರೆ ಬಂತಲ್ಲ
ಬಾವಿಯ ನೀರು
ಬಾವಿಯ ನೀರು, ಅಲ್ಲಿ ಮೋಟರ್, ಇಲ್ಲಿ ಸ್ವಿಚ್ ಆಯ್ತು, ಫ್ರೆಶ್ ನೀರು.
ಮೋಟರ್ ಆನ್ ಆಗ್ತದೆ,
ಇದನ್ನು ರೆಡಿ ನೀರು.
ಟಾಂಕಿಯನ್ನೆಲ್ಲ
ಇವಳಿಗೆ ಗಬ್ಬ 3 ತಿಂಗಳಾಯ್ತು, ಅವಳಿಗೆ ಈಗ 6 ತಿಂಗಳಾಯ್ತು. ಅದು ನೀವು ನೀರು ಇಡುವಾಗ ಕುಡಿಯುವುದಲ್ಲ, ಅದಕ್ಕೆ ಬೇಕಾದಾಗ ಕುಡಿಯುವುದು.
ಬೇರೆ ಸಮಯದಲ್ಲಿ ಕುಡಿತಾ ಇರ್ತದೆ. ಎಷ್ಟು ಎಕರೆ ಜಾಗ ಉಂಟು ಟೋಟಲ್ ಆಗಿ?
ಒಂದು 45 ಎಕರೆ
45. ಡ್ರ್ಯಾಗನ್ ಫ್ರೂಟ್ ಎಲ್ಲ ಉಂಟಲ್ಲ.
ನೋಡಿ. ಈಗ ಇದು ಬಂತಲ್ಲ ನೋಡಿ, ಇದನ್ನು ಮೇಲೆ ಬಿಡುದು. ಇದನ್ನು ಆಕ್ಚುಲಿ ಈಗ ಇಲ್ಲಿ ಪಂಚ್ ಮಾಡಬೇಕು ನಾವು, ನಾಳೆ ಮಾಡುವ. ಆಕ್ಚುಲಿ ಇದರಿಂದ ಕೆಳಗೆ ಬಂದದ್ದನ್ನು ತೆಗಿಬೇಕು, ಇದು ಬಂದರೆ ಕೂಡ.
ತೆಗಿಬೇಕು ಅದನ್ನು.
ಈಗ ಇದನ್ನು ಬಿಡಬೇಕು ನೋಡಿ. ಇದು ಮೊನ್ನೆ ಬಂದದ್ದೀಗ ನಾವು ನೆಟ್ಟ ನಂತರ ಹೀಗೆ ಬರ್ತದೆ ನೋಡಿ.
ಅದನ್ನು ಮಾತ್ರ ಉಳಿಸ್ಲಿಕ್ಕೆ.
ಅದನ್ನು ಮಾತ್ರ ಇದಕ್ಕೆ ಅಂಟಿಸಿಕೊಂಡು ಇದನ್ನು ಹೀಗೆ ಬಿಡಬೇಕು, ಅಂಟಿಕೊಂಡು ಹೋಗ್ತದೆ ಅದು. ಅದಕ್ಕೆ ದಿನ ಕೆಲಸ ಮಾಡಬೇಕು ಸ್ವಲ್ಪ. ಇಲ್ಲಿ ಬಂದದ್ದನ್ನು ತೆಗಿಬೇಕು, ಈ ಹೆಗ್ಗೆ ಬಂದರೆ ಮಾತ್ರ ತೆಗಿಬೇಕು.
ಹೀಗೆ ಮಾತ್ರ. ಈ ನಡುವಿನ ದಂಡು ಹಾಗೇನೆ ಇರ್ಲಿಕ್ಕೆ.
ಈ ಹೆಗ್ಗೆಯನ್ನು ಬಿಡುದು, ಇದರಿಂದ ಕೆಳಗಿದ್ದ ಹೆಗ್ಗೆ ತೆಗಿಬೇಕು. ಈಗ ಇದನ್ನು ಬಿಡ್ಬೋದು.
ಅದು
ಬಹಳ ಬರ್ತದೆ, ಬಂದು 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 ಮತ್ತೆ ಇಲ್ಲಿಂದ ಇಲ್ಲಿವರೆಗೆ ಬರುವಾಗ ಮತ್ತೆ ಕೊಂಡಬಟ್ಟೆ ಅದರ ಹೆಗ್ಗೆ ಬರ್ತದೆ.
ಅದು ಫ್ರೂಟ್ ಆಗ್ಲಿಕ್ಕೆ ಎಷ್ಟು ಸಮಯ ಬೇಕಂತೆ?
ಒಂದು ವರ್ಷ ನೋಡಿ ಇದನ್ನು ಬಿಡ್ಬೋದು, ಇದು ಅಂಟಿಕೊಂಡು ಹೋಗ್ತದೆ ಮೇಲೆ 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 ನೋಡಿ.
ಒಂದು ವರ್ಷ. ಅದರಲ್ಲಿ ಹೇಗೆ ಬಂದಿದೆ.
ಹೋಯ್ತಲ್ಲ ಈಗ, ಇಲ್ಲಿವರೆಗೆ ಇಲ್ಲಿತ್ತಿದು.
ಎಷ್ಟು ಸಮಯ ಆಯ್ತು ಇದೆ ಗಿಡಕ್ಕೆ?
ಈಗ ಒಂದು ತಿಂಗಳು ಆಯ್ತಷ್ಟೇ. ಇದನ್ನು ತೆಗಿಬೇಕು, ಇದು ಬೇಕಾಗಿಲ್ಲ, ಇದನ್ನು ಬಿಡ್ಬೋದು.
ತಲೆಯನ್ನು
ಆದರೆ ಇದು ಅದಕ್ಕೆ ಸೂಕ್ತ.
ಸೂಕ್ತ.
ಇದರಿಂದ ಕೆಳಗಿದ್ದು ತೆಗಿಬೇಕು ಬಂದರು ಕೂಡ. ಇದು ಬೇರೆ ಅವರಿಗೆ ಪ್ರಾತ್ಯಕ್ಷಿಕೆ, ಒಂದೊಂದು ಕಾರ್ಯಕ್ರಮ ಮಾಡ್ತೀನಿ, ಡೆಮೋ
ಹಾಂ ಹಾಂ ಹೌದು. ಹಾಂ ಹಾಂ ಹಾಂ
ತೆಗೆದು ಒಮ್ಮೆ ಹಾಕುದು ಪುನಃ ಪುನಃ ರೀಪ್ಲಾಂಟೇಶನ್.
ಹೌದು, ಕ್ಲೀನ್ ಬರ್ತದೆ ಆಗ. ಅಡಿಕೆ ಇಡುವ ಗೋಡನ್.
ಎಲ್ಲ ಏನೆಲ್ಲ ಮಾಡ್ತಾರೆ ಅಂತ ನೋಡ್ಕೊಳ್ಬೋದು.
ಹೌದು,
ನಮ್ಮ ಗಾಡಿ ಸೇಫ್ಟಿ ಬಸ್ಸೆಲ್ಲ, ಇದು ನಮ್ಮ ಟ್ಯಾಪರ್ಸ್ ರಾತ್ರಿ ಬಂದಿದ್ದಾರೆ ಅಂತ ನೋಡ್ಕೊಳ್ಳೋಕೆ.
ಹಾಂ, ರಾತ್ರಿ ಗೊತ್ತಾಗ್ತದೆ.
ಈಗ ನೀವು ಬಂದಿರಲ್ಲ ಕೆಳಗೆ ಮಾರ್ಗ, ಇದು ನಮ್ಮ ಅಡಿಕೆ ಅಂಗಳ.
ಹೌದು ಹೌದು, ಅಲ್ಲಿವರೆಗೆ.
ಈ ಇದರಲ್ಲಿ ನಮ್ಮ ಗೇಟ್ನಿಂದ ಬರುವಾಗ ನೋಡ್ಲಿಕ್ಕೆ ಆಗ್ತದೆ. ಗದ್ದೆ ಉಳುವುದು ಎಲ್ಲ ಗದ್ದೆ. ಈಗ ಅಡಿಕೆ ನಮ್ಮ ನೋಡಿದ್ದೆ 1971 ನಂತರ. ಆಗ ಫಸ್ಟ್ 4 ರೂಪಾಯಿಗೆ ಅಡಿಕೆ ಮಾರಿದ್ದು, ಅಂದ್ರೆ 1 ರೂಪಾಯಿ ಸಂಬಳ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆಗ ಆ 1 kg ಅಡಿಕೆಯಲ್ಲಿ 4 ಜನರನ್ನು ಕೆಲಸ ಮಾಡ್ಲಿಕ್ಕೆ ಆಗ್ತಿತ್ತು ಆಗ.
ಹಾಂ,
74ಗೆ ಆಗುವಾಗ ನನಗೊಂದು 4 ಗಂಟೆ ಅಡಿಕೆ ಆಗಿದೆ.
4 ಅಂಡಿ
300 ಅಡಿಕೆ ಗಿಡದಲ್ಲಿ ಅಷ್ಟೇ. ಒಂದು ಸಾರಿ 250 ಕೆಜಿ ಒಂದು ಕಂಡಿ ಅಂದ್ರೆ 35,000 ಅಡಿಕೆ ಲೆಕ್ಕ ಮಾಡಿ ಕೊಟ್ಟರು ನಮಗೆ 1,000 ಸಿಗುದು.
ಒಂದು ಒಂದು. ಹೌದು, 1,000.
4 ಕಂಡಿ ಅಡಿಕೆಗೆ 4,000 ರೂಪಾಯಿ. ಹಣಕ್ಕೆ ಎಷ್ಟು ಬೆಲೆ ಇತ್ತಂದ್ರೆ, ನಾನು ಒಂದು 100 ರೂಪಾಯಿಗೆ ಬೇಕಾಗಿ ಕಬಕ ಹೋಗಿದ್ದೆ.
ಹಾಂ,
ನಮಗೆ 1,000 ರೂಪಾಯಿ ತಗೊಂಡ್ರೆ 35,000 ಅಡಿಕೆ ಲೆಕ್ಕ ಮಾಡಿ ಕೊಡಬೇಕು.
ಹೌದು ಹೌದು, ಸಿಗಬೇಕು ಲೆಕ್ಕ. ಹೌದು,
ಮತ್ತೆ ಮತ್ತೆ ಹಣ ಬೇಕು ಅಂತಾಯ್ತು.
ಹಾಂ ಹಾಂ,
ಇಲ್ಲಾಂದ್ರೆ ಆರಾಮ ಇರ್ತದೆ. ಭತ್ತ ಬೇಸಾಯ, ನಾವು ಭತ್ತದ ಮೇಲೆ ಮಲಗ್ತಿದ್ದೆವು.
ಹೌದು,
ಸಾಧಾರಣ ಒಂದು 10-20 ಮುಡಿ ಗದ್ದೆ. ಆಗ ಭತ್ತ ಬೇಸಾಯ ಮಾಡುವುದು, ಇದು ಅಡಿಕೆ ಗಿಡ ನೆಡುವುದು ಸುಲಭದಲ್ಲಿ ಆಗ್ತಿತ್ತು, ಭಾರಿ ಖರ್ಚು ಕಮ್ಮಿ.
ಹಾಂ, ಹೌದು
ಈಗ ಅಡಿಕೆಯನ್ನು ಮಾಡುವುದು ಗುಡ್ಡೆಗೆಲ್ಲ ಹಣ ಹಾಕುದು. ಹಾಗೆ ಬ್ಯಾಂಕಿನಲ್ಲಿ ಡೆಪಾಸಿಟ್ ಇದ್ದಾಗೆ ನಾವು ಕೆರೆಯಲ್ಲಿ ನೀರು ಬೇಕು, ಕೆರೆಯಲ್ಲಿ ಇರ್ಬೋದು, ಬೋರ್ನಲ್ಲಿ ಇರ್ಬೋದು, ಉಂಟ ಇಲ್ಲ ಅಂತ ನೋಡ್ಕೊಳ್ಬೇಕು.
ಹೌದು ಹೌದು
50% ಉಪಯೋಗ ಮಾಡಬೇಕು ಆ ನೀರನ್ನು.
ಹೌದು
ನಾನು ಹೇಳೋದು, ತೇವಾಂಶ ಇರುವ ಜಾಗಕ್ಕೆ ಸ್ಪ್ರಿಂಕ್ಲರ್ ಹಾಕಿದ್ರೆ ಒಳ್ಳೇದು.
ಹೌದು ಹೌದು ಹೌದು,
ಸ್ವಲ್ಪ ಓಡಿಸಿದ್ರೆ ಆಯ್ತು, 1 ಗಂಟೆ ಆ ತೇವಾಂಶ ಮೇಲೆ ಬರ್ತದೆ.
ಮೇಲೆ ತಂಪಾಗಿರ್ತದೆ,
ಗುಡ್ಡೆಯಲ್ಲಿ ಏನಂದ್ರೆ, ಗುಡ್ಡೆಗೆ ನೀರು ಹಾಕಿದರೆ ಆವಿಯಾಗಿ ಹೋಗ್ತದೆ.
ಆವಿಯಾಗಿ ಉಳಿಯುವುದೇ ಇಲ್ಲ
ಅದಕ್ಕೆ ಡ್ರಿಪ್ಪೇ ಕೊಡಬೇಕು. ಒಂದು ಅರ್ಧ ಗಂಟೆ 1 ಗಂಟೆ, ತುಂಬ ಕೊಡಬಾರ್ದು ಅದು ಕೂಡ.
ಅಷ್ಟೇ.
ಅದಕ್ಕೆ ನಮ್ಗೆ ಈಗ ಒಂದು ಲೋಟ ನೀರು ಬೇಕು ಒಮ್ಮೆ ಕುಡಿಯುವಾಗ, ಅದಕ್ಕೂ ಅದೇ ತರ.
ಹೌದು,
ಒರಿನ ಪಾಡಿ ನಾಯಿ ದನಗಳಿಗೆ ಹಾಕ್ತಾರೆ ಉಳಿದ ಅನ್ನವನ್ನೆಲ್ಲ ಎಲ್ಲ ಪೆತ್ತ ಕಂಡಿ ಪೆತ್ತದಾನೆ ಅವಳ ಜೀವದ್ಯ.
ಅಷ್ಟೇ ಅಷ್ಟೇ. ಕೈ ಕಂಜಿಗಂಡಿ ಒಂದು
ಅದಕ್ಕೂ ನಮಗೆ ಮನಸ್ಸುಗಳುಂಟು. ಅದಕ್ಕೆ ತಿನ್ಲಿಕ್ಕೆ ಮಾತ್ರ ಗೊತ್ತಿಲ್ಲ, ಅದು ಹಾಳಾದ
ಗೊತ್ತಿಲ್ಲ, ಎಲ್ಲ ತಿನ್ನುವುದೇ.
ಎಲ್ಲ ತಿನ್ನು, ಅದಕ್ಕೆ ಫುಡ್ ಪಾಯ್ಸನ್ ಆಗ್ತದೆ. ಅದು 10-40 ಜನ ಕೆಲಸ ಮಾಡುವಾಗ ಒಂದು ಮಜಾ ಅದು.
ಅದು ತುಂಬ ಬೇಕಾಗ್ತದೆ, ಅದು ಮಜಾ.
ಆಗಿನ ಮಜಾ ಈಗ ಇಲ್ಲ. ಆ ಕೆಲಸದಲ್ಲಿ ನಾವು ಒಂದು ತಲ್ಲೀನರಾಗ್ತಿದ್ದೇವೆ ಆಗ ಊಟಕ್ಕೆ ಬೇಕಾಗಿ.
ಹೌದು,
ನಂಬಿಕೆಗಿಂತ ಮಿಗಿಲಾದ ಶಕ್ತಿ ಇಲ್ಲ ಯಾವುದರಲ್ಲಿ ಕೂಡ.
ಇಲ್ಲ,
ನಂಬಿ ಕೆಲಸ ಮಾಡಿದ್ರೆ ನನಗೆ ಸಿಕ್ಕಿದ್ದ.
ಹೌದು ಹೌದು, ಸಿಕ್ಕಿದೆ ಖಂಡಿತ.
ನಾನು I am a very happy man.
ಅದೇ,
ನನ್ನ ಪ್ರಾಯದಲ್ಲಿ ಬಾಲ್ಯ ಪ್ರಾಯವನ್ನು ಹಾಳು ಮಾಡಲಿಲ್ಲ, ಎಲ್ಲ ದುಡಿದಿದ್ದೇನೆ.
ಹೌದು,
ನನ್ನ 5 ಪಂಚಸೂತ್ರ ಉಂಟು.
ಹಾಂ
ಒಂದು ಪರಿಜ್ಞಾನ, ಪರಿಜ್ಞಾನ ಡೀಪ್ ಸ್ಟಡಿ ಮಾಡಬೇಕು ನಾವು ಯಾವುದನ್ನು ಮಾಡೋದಿದ್ರು ಕೂಡ.
ಹಾಂ,
ಅದರಲ್ಲಿ ನಾನು ನೋಡಿ ಈಗ 2 ಡ್ರ್ಯಾಗನ್ ಫ್ರೂಟ್ ಗಿಡ ಇಟ್ಟುಕೊಂಡು ಅದರಲ್ಲಿ ಸ್ಟಡಿ ಮಾಡ್ತಾ ಇದ್ದೇನೆ.
ಹೌದು, ಅದೇ
ಅಲ್ಲಿ ಡೀಪ್ ಸ್ಟಡಿ ಯಾವುದು ಪರಿಜ್ಞಾನ. ಪರಿ ಅಂದರೆ ಆಳವಾದಂಥ ಜ್ಞಾನವನ್ನು ತಗೊಳ್ಬೇಕು.
ವಿಜ್ಞಾನ ತಗೊಳ್ಬೇಕು.
ಎರಡನೇದು ಹಾರ್ಡ್ ವರ್ಕ್, ಪರಿಶ್ರಮ.
ಹಾಂ,
ಶ್ರಮ ಎಲ್ಲರೂ ವಹಿಸ್ತಾರೆ, ಶ್ರಮ ಅಲ್ಲ ಪರಿಶ್ರಮ.
ಹೌದು, ಪರಿಶ್ರಮ.
ಮತ್ತೆ ಪರಿಪೂರ್ಣ ನಿರ್ವಹಣೆ, ಸೂಪರ್ ಮೇಂಟೆನೆನ್ಸ್ ಮಾಡಬೇಕು, ಮಾಡುವುದಲ್ಲ. ಅಯ್ಯೋ, ಇಲ್ಲಿ ಸಣ್ಣ ತರ ತರಕಾರಿ ತೋಟ ನೀವು ನೋಡ್ಬೋದು, ಅದರಲ್ಲೇ ನಮ್ಗೆ ಬೇಕಾದಷ್ಟು ತರಕಾರಿ ಪಡ್ಕೊಳ್ತೇವೆ ನಾವು.
ಹೌದು, ಹೇಗೆ ಮಾಡ್ತೇವೆ ಅಂತ ಹೇಳಿ.
ಅದೇ. ಮತ್ತೆ ನಮ್ಮ ನಾಲ್ಕನೇ ನಂದು ಪತ್ನಿ, ನಾವು ಜೊತೆ ಕೆಲಸ ಮಾಡಬೇಕು.
ಹಾಂ, ಹೌದು
ಎಲ್ಲ ಸಂಬಳ ಎಲ್ಲ ಕೊಡೋದು ಅವಳೇ, ನಾನು ಎಂಥದ್ದಿಲ್ಲ ಅಂತಂದು ಅಲ್ಲಿ ಹಣ ಕ್ಯಾಶ್ ಹಾಕೋದು.
ಹೌದು ಹೌದು
ಮತ್ತೆ ಫಲಿತಾಂಶದ ಬಗ್ಗೆ ನಾವು ದೊಡ್ಡ ಕೆಲವುದನ್ನು ನಿರೀಕ್ಷೆ ಇರ್ತದೆ.
ಹೌದು ಹೌದು, ಅತಿಯಾದ ನಿರೀಕ್ಷೆ ಬೇಡ ಬೇಡ ಅದೇ.
ನಿರೀಕ್ಷೆ ಇರಲಿ, ಅತಿ ಆಸೆ ಇರಬಾರ್ದು. ಆಸೆ ಬೇಕು ನಮಗೆ.
ಹೌದು
ರೇಟಿನ ಬಗ್ಗೆ ಕೂಡ ಈಗ ಕೊಕ್ಕೋ ರೇಟ್ ಆಯ್ತು 230 ಅಲ್ಲ ಆಗ್ತದೆ.
ಹೌದು, ಅದೊಂದು ಖುಷಿ ಆಗ್ತದೆ, ಹೆಮ್ಮೆ ಆಗ್ತದೆ.
ಏನು ಮಾಡು, ಕಡಿಮೆಯಲ್ಲಿ ಮಾಡಲಿಲ್ವ ನಾವು, 50 ರೂಪಾಯಲ್ಲಿ ಮಾರಿದ್ವಿ.
ಹೌದು, 50 ರೂಪಾಯಲ್ಲಿ ಇರೋ ಕೊಟ್ಟು ಈಗ 230 ಅಂತೇಳಿ ಅದಕ್ಕೆ.
ಆಗುವಾಗ ನಮ್ಗೆ ಈಗ ಆಶ್ಚರ್ಯ ಆಗ್ತದೆ, ನೀನು ನಾನು ಮಾರಿದ್ದೇನೆ.
ಹೌದು, ಅದಕ್ಕೊಂದು ಕಾಲ ಬಂತು ಅಂತ ಈಗ ಒಂದು ಖುಷಿ ಆಗ್ತದೆ.
ಕಾಲ ಬಂದು ಹೋದ ಕಾಲ.
ಅದು ಮತ್ತೆ ಈ ಇಂಟರ್ನ್ಯಾಷನಲ್ ಮಾರುಕಟ್ಟೆ ಗೇರ್ಗೆ ರೇಟ್ ಆಗ್ಲಿಕ್ಕೆ ಬಿಡುವುದಿಲ್ಲ ಅವರು, ಹೊರಗಿನಿಂದ ಬರ್ತದೆ.
ಬಿಡುವುದಿಲ್ಲ.
ಇಲ್ಲೇ ಪ್ರೊಸೆಸಿಂಗ್ ಯೂನಿಟ್ನವರೆಲ್ಲ ಈಗ ಅವರದ್ದು ಇದುಂಟು, ಲಾಬಿ ಉಂಟು.
ಹೌದು
ಸಣ್ಣ ಪ್ರಾಯದಿಂದಲೇ ಭಜನೆ ಮಾಡಿ, ಈಗಲೂ ಭಜನೆ ಹೋಗ್ತೇನೆ ಕಡಿಮೆ, ಇಲ್ಲಾಂದ್ರೆ ವಾರ ವಾರ ಭಜನೆ ಹೋಗಿ ಒಂದು ಎರಡು ಭಜನೆ ಹಾಡೋದು, ಜೋರಾಗಿ ಹಾಡುದು ನಾನು, ಅದು ಜೋರಾಗಿ ಹಾಡಬೇಕು, ಆಗ ಇಡೀ ನಮ್ಮ ಶರೀರಕ್ಕೆ ಒಂದು ಎನರ್ಜಿ ಬರ್ತದೆ.
ಹೌದು. ಹಾ ಹಾ. ಎನರ್ಜಿ ಬರ್ತದೆ.
ನಾನು ದೇವರನ್ನು ಯಾವುದಕ್ಕೂ ದೂರುವುದಿಲ್ಲ. ಅವರದ್ದೇ ಆದ ಮೂರು ಕೆಲಸ ಸರಿ ಮಾಡ್ತಾರೆ. ಬೆಳಗ್ಗೆ ಸೂರ್ಯೋದಯ, ಉಚಿತ ಆಮ್ಲಜನಕ, ಉಚಿತ ನೀರು, ಇದು ಮೂರು ಅವರು ಕೊಡ್ತಾರಲ್ಲ ನಿರಂತರ.
ಹೌದು. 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 ಹೌದು.
ಉಳಿದನ್ನೆಲ್ಲ ನಾವು ಮಾಡಿಕೊಡ್ಬೇಕು.
ನಾವು ಮಾಡಿ
ಆ ದೇವರಂತ ಒಂದು ಕಲ್ಪನೆ ಬೇಕು ನಮ್ಗೆ.
ಬೇಕು ಬೇಕು.
ದೇವರ ಭಯವೇ ಜ್ಞಾನದ ಆರಂಭಕ್ಕೆ. ಅದು ನಮ್ಗೆ ಒಂದು ಜ್ಞಾನಕ್ಕೆ ಬೇಕಾಗಿ ದೇವರನ್ನು ಇಟ್ಟುಕೊಳ್ಬೇಕು ನಾವು.
ಹೌದು.
ಹಿಂದೆ ಗಣೇಶೋತ್ಸವ ಯಾಕೆ ಮಾಡಿದ್ರು?
ಹಾ.
ನಮ್ಮ ದೇಶದ ಸ್ವಾತಂತ್ರ್ಯದ ಅದು ಗೊತ್ತುಂಟಲ್ಲ.
ಹೌದು.
ಈಗ ಯಾಕೆ ನಾವು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡುದು?
ಹಾ.
ನಿಜವಾದ ಉದ್ದೇಶವನ್ನು ಯಾವುದಂದ್ರೆ ಅದೇ ಉದ್ದೇಶ ಕಂಟಿನ್ಯೂ ಮಾಡಬೇಕು.
ಹೌದು.
ಯಾವುದಂದ್ರೆ ನಮ್ಮ ಪ್ರಜಾಪ್ರಭುತ್ವ ಮೌಲ್ಯವನ್ನು ಮೌಲ್ಯವರ್ಧನೆ ಮಾಡಲಿಕ್ಕೆ, ಮತ್ತೆ ದೇಶಭಕ್ತಿಯನ್ನು ಉದ್ದೀಪನ ಮಾಡಲಿಕ್ಕೆ, ಅದು ಎರಡು ಮಾಡಬೇಕು.
ಹೌದು. ಹೌದು.
ಯಾವಾಗ ಪ್ರತಿಷ್ಠಾಪನೆ ದಿನ ನಾವು ಗಣಪತಿಯನ್ನು ನೋಡ್ಬೇಕು.
ಹೌದು.
ಮತ್ತೆ ವಿಸರ್ಜನೆ ಮಾಡುವಾಗ ಈಗ ಗಣಪತಿ ವಿಸರ್ಜನೆ ಅಂತ ಹೇಳಿ ಉಂಟಲ್ಲ, ವಿಸರ್ಜನೆ ಜಲಸ್ತಂಭನ, ನೀರಿನಲ್ಲಿ ಬಿಡುವುದು.
ಹಾ. ಹಾ, ಹೌದು. ಹೌದು. ಬಿಡುದು.
ನಮಗೆ ನಮ್ಮಲ್ಲಿ ಆರು ಷಡ್ವೈರಿಗಳುಂಟು: ಕಾಮ, ಕ್ರೋಧ, ಲೋಭ, ಮೋದ, ಮದ, ಮತ್ಸರ.
ಹಾ.
ಇದನ್ನು ಸ್ವಲ್ಪ ವಿಸರ್ಜನೆ ಮಾಡಬೇಕು.
ಹೌದು, ಸರಿ ಆಗ್ತದೆ ಆಗ.
ಆಗ ಆ ಕಾನ್ಸೆಪ್ಟ್ ಅನ್ನು ನಾವು ಈಗ ತಗೊಳ್ಬೇಕು ಅಂತ ಹೇಳುದು ನಾನು. ಈಗ ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಆಯ್ತು, ಅಮೃತ ಸಿಂಚನ ಆಯ್ತು, ಅಮೃತ ಕುಡಿದೆಲ್ಲ ಆಯ್ತಲ್ಲ.
ಹೌದು. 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 ಹೌದು.
ಇನ್ನು ನಮಗೆ ಗಣಪತಿಯನ್ನು ಸ್ಥಾಪನೆ ಮಾಡುವ ಉದ್ದೇಶ ಇದನ್ನು ಮಾಡಬೇಕು ನಾವು.
ಹಾ.
ಸ್ಲರಿ ಬಿಡ್ತೇವೆ ಒಂದು 10, ಮತ್ತೆ ಕುರಿಗೊಬ್ಬರ ಹಾಕ್ತೇವೆ.
ಹೌದು.
ನಾನು ರಾಕ್ ಫಾಸ್ ಪೊಟ್ಯಾಶ್ ಹಾಕೊಡ್ತೇನೆ.
ಹಾ.
ಈಗ NPK ಅಂತಲ್ಲ ಮೂರು ಬಗೆ, ಅದರಲ್ಲಿ ನಿಮ್ಮ ಕುರಿಗೊಬ್ಬರದಲ್ಲಿ ನೈಟ್ರೋಜನ್ ಸಿಗ್ತದೆ, ಸ್ಲರಿಯಲ್ಲಿ ನೈಟ್ರೋಜನ್ ಸಿಗ್ತದೆ.
ಹೌದು ಹೌದು. ಸಿಗ್ತದೆ. ಸಿಗ್ತದೆ.
ಮತ್ತೆ ಎರಡು ರಾಕ್ ಫಾಸ್ಫೇಟ್ ಮತ್ತು ಪೊಟ್ಯಾಶ್ ಕೊಡಲೇಬೇಕು.
ಕೊಡಲೇಬೇಕು.
ಅದು ನೈಸರ್ಗಿಕ, ನಿಜವಾಗಿ ಅದು ರಸಗೊಬ್ಬರ ಅಲ್ಲ.
ಅಲ್ಲ, ನೈಸರ್ಗಿಕ.
ಸೂಪರ್ ಫಾಸ್ಫೇಟ್ ಕೊಡಬಾರ್ದು.
ಹಾ ಹಾ.
Super phosphate chemical, rock phosphate ಅದು ಕೂಡ ಸಾವಯವ, ನೇರ ಮಣ್ಣಿನಿಂದ ಅಗದು ತೆಗೆದು ಕೊಡುವುದು ನಮಗೆ.
chemical. ಮಣ್ಣಿನಿಂದ.
ಮತ್ತೆ ಪೊಟ್ಯಾಶ್ ನಮಗೆ ಈಗ ನಮ್ಮಲ್ಲಿ ಎಲ್ಲ ಗ್ಯಾಸ್ ಆದ ಕಾರಣ ಇದು ಬೂದಿ ಇಲ್ಲಲ್ಲ, ಪೊಟ್ಯಾಶ್ ಎಲ್ಲಿಂದ ಕೊಡೋದಾಯ್ತು?
ಹೌದು, ಅದರಲ್ಲಿ ಬೂದಿ ಇಲ್ಲ.
ಅದಕ್ಕೆ ನಾವು ಸ್ವಲ್ಪ ಕೊಡಬೇಕು. ಪೊಟ್ಯಾಶ್ ರೇಟ್ ಜಾಸ್ತಿ, ರೇಟ್ ಜಾಸ್ತಿ ಅಂತ ಹೇಳಿ ರೇಟ್ ಕಡಿಮೆ ಇದು ಯಾವುದು ಅಂತ ಜನ ಯೋಚನೆ ಮಾಡೋದು.
ಹೌದು ಹೌದು. ಹಾ.
ಯೂರಿಯಾ ಹಾಕೋದು. ಯೂರಿಯಾ ಜಾಸ್ತಿ ಕೊಡಬಾರ್ದು. ನೈಟ್ರೋಜನ್ ಎಷ್ಟು ಕಡಿಮೆ ಮಾಡಿತ್ತೋ ಅದಕ್ಕೆ ರೋಗಗಳು ಕಡಿಮೆ.
ಕೊಡಬಾರ್ದು.
ಕೈಲುಂಡ.
ಏನು ಮಾಡುದು ಆಯ್ತು, ತಲೆ ಬಿಸಿ ಆಯ್ತು ನನಗೆ. ಆಯ್ತು, ಹೋಯ್ತು ತಗೊಂಡು ಬರ್ಲಿಕ್ಕೆ.
ಎಲ್ಲಿಂದ?
ಒಬ್ಬ ಪುತ್ತೂರು. ಸಣ್ಣ ಗಿಡ ನೆಡುವಾಗಲೇ ಅದರ ಇದು ರಬ್ಬರ್ನಾಗೆ ಸಾಧಾರಣ ರಬ್ಬರು 10 ಫೀಟು ಲೆವೆಲಿಂಗ್ ಇಡ್ಲಿಕ್ಕೆ, ಇದೊಂದು 3 ಫೀಟು.
ಕೊಕ್ಕೋ.
4 ಫೀಟ್ನಲ್ಲಿ 4 ಹೆಗ್ಗೆ ಬಿಡ್ಬೇಕು ಅದು. ಆದ್ರೆ ಅದನ್ನು ಮತ್ತೆ ಪ್ರೂನಿಂಗ್ ಮಾಡಬೇಕು. 2 ಸ್ಟೆಪ್ ಬಿಡ್ಬೋದು, ಅದು ಒಂದು ಸ್ಟೆಪ್ ಕೂಡ ಸಾಕು.
ಸಾಕು ಅದಕ್ಕೆ.
ಅದೇ ವರ್ಷದಲ್ಲಿ ಬರ್ತದೆ ಸ್ವಲ್ಪ ಸ್ವಲ್ಪ. ಅದು F1 ಇದಲ್ಲ, ಬಾರಿ ಬೇಗ ಆಗುವಂಥದ್ದು.
ಹೌದು. ಗೊಬ್ಬರ ಬೇಕಾಗ್ತದ?
ಗೊಬ್ಬರ ಬೇಕು, ಗೊಬ್ಬರ ಹಾಕ್ಬೇಕು, ಕುರಿ ಗೊಬ್ಬರ, ರಸಗೊಬ್ಬರ ಎಲ್ಲ ಸ್ವಲ್ಪ ಸ್ವಲ್ಪ ಕೊಡಬೇಕು.
ಹೌದು, ಸಾವಯವ ಎಲ್ಲ.
ಮತ್ತೆ ಅದೇ ತರ ಅದನ್ನ ಪ್ರೂನಿಂಗ್ ಮಾಡಿ ಅದರ ಬುಡಕ್ಕೆ ಹಾಕುದು.
ಹೌದು
ಜನ ತುಂಬಾ ನಿರೀಕ್ಷೆ ಇಟ್ಟುಕೊಳ್ಬಾರ್ದು.
ಹೌದು.
ಅಲ್ಲಿ ಏತು ದಿಕ್ಕಿಲ್ಲ ಯಾರು ಅಂತೇಳಿ. ಈಗ ಮೊನ್ನೆ ಹಿಂದೆ ಸೆವೆನ್ ಸಿಕ್ತಿತ್ತು, ಭಾರಿ ಸ್ಟ್ರಾಂಗ್ ಅದು ಇರುವೆಗೆಲ್ಲ. ಅದು ಬ್ಯಾನ್ ಮಾಡಿದ್ರು. ಇವರು ಟಾಟಾದವರು ಬ್ಯಾನ್ ಮಾಡಿದ್ದಾರೆ, ಅದರಿಂದಲೂ ಸ್ಟ್ರಾಂಗ್ ಉಂಟು ಟಾಟಾ ಕಂಪನಿಯವರು.
ಹೌದು. ಕೃಷಿಗೆಲ್ಲ ಸೆಕ್ಯೂರಿಟಿ ಯಾವ ತರ ಮಾಡಿದ್ದೀರಿ? ಬೇಲಿ ಈ ತರ ಎಲ್ಲ?
ಸೆಕ್ಯೂರಿಟಿ ಎಲ್ಲ ಬೇಲಿ ಫೆನ್ಸಿಂಗ್ ಉಂಟು ಹೊರಗಿನಿಂದ. ಮತ್ತೆ ರಾತ್ರಿ CCTV, ನಾಯಿ, ಮತ್ತೆ ಬೀಗ ಹಾಕ್ತೇವೆ ನಾವು.
ಅದೇ ಬೀಗದೆ.
ಬಂದು ಇದರೊಳಗೆ ಬರ್ಬೇಕಿದ್ರೆ ಅವರು ಕೆಳಗೂ ಬೀಗ ಮೇಲೆ ಬೀಗ.
ಹೌದು.
ಇದರ ಈ 45 ಎಕರೆ ಒಳಗೆ ಎಲ್ಲ ಫೆನ್ಸಿಂಗ್ ಉಂಟು. ಹೊರಗಿಂದ ಫೆನ್ಸಿಂಗ್ ಉಂಟು, ಒಳಗಿಂದ ಉಂಟು, ಡಬಲ್.
ಪ್ರಾಣಿಗಳು ಯಾವುದು ಬರುವುದಿಲ್ಲ.
ಪ್ರಾಣಿ ಯಾವುದು ಹಂದಿ ಬರ್ತದೆ ಅಷ್ಟೇ.
ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು Subhash Rai kadamajal ಇವರ ಕೃಷಿಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಕಡಮಜೆ Subhash Rai ಅವರ ಒಂದು ಕೃಷಿ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಹಾಗೇನೆ ಇವತ್ತು ಗೇರು ಎತ್ತರಕ್ಕೆ ಏರು ಕೃಷಿ ಖುಷಿ ಅನ್ನುವ ಗೇರು ಕೃಷಿಯ ಮಾಹಿತಿಯನ್ನು ಹೊಂದಿರುವಂತಹ ಈ ಪುಸ್ತಕವನ್ನು ನನಗೆ ನೀಡಿದ್ದಾರೆ. ತುಂಬ thank you sir.